ಈಗ ಕುಮಾರಸ್ವಾಮಿ ಅವರು ಅವರ ಒಂದು ಚುನಾವಣೆಯ ಪ್ರಚಾರದ ಭರಾಟೆಯಲ್ಲಿ ದಾರಿ ತಪ್ಪಿದ ಒಂದು ಹೇಳಿಕೆಯನ್ನು ಅವರು ಕೊಟ್ಟಿದ್ದಾರೆ. ಇದನ್ನು ನಾವು ಈ ರಾಜ್ಯದ ಎಲ್ಲ ಮಹಿಳಾ ಕಾಂಗ್ರೆಸ್ಸಿಂದ ನಾವು ಮಹಿಳೆಯರು ಇದನ್ನು ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಹಳ್ಳಿಯ ಮಹಿಳೆಯರು ದಾರಿ ತಪ್ಪಿದ್ದಾರೆ ಅಂತ, ಯಾವ ಹಳ್ಳಿಯ ಮಹಿಳೆ ಇವತ್ತು ದಾರಿ ತಪ್ಪಿದ್ದಾರೆ ಅಂತ ನಮ್ಗೆ ಅವರು ಹೇಳಿಕೊಡ್ಬೇಕು. ಇದನ್ನು ನಾವು ಇಲ್ಲಿಗೆ ನಿಲ್ಲಿಸುವುದಿಲ್ಲ, ಬಿಡೋದಿಲ್ಲ ಅವರನ್ನು. ಎಲ್ಲ ಈ ರಾಜ್ಯದ ಹೆಣ್ಣು ಮಕ್ಕಳು ಕುಮಾರಸ್ವಾಮಿ ಅವರ ಪ್ರಚಾರಕ್ಕೆ ಬರುವಾಗ ಅವರಿಗೆ ತೀವ್ರವಾಗಿ ಹೋರಾಟ ಮಾಡಿ ಅವರ ಒಂದು ಏನು ಅವರ ಹೇಳಿಕೆ ಉಂಟು ಅದನ್ನು ಖಂಡಿಸ್ತಾ ಇದ್ದಾರೆ. ಇವತ್ತು ರಾಜ್ಯಾದ್ಯಂತ ಪ್ರತಿಭಟನೆಗಳು ನಡೀತಾ ಉಂಟು. ಬಹಳ ಬೇಸರ. ಯಾಕೆ ನಮ್ಗೆ ಹೆಣ್ಣು ಮಕ್ಕಳಿಗೆ ನೀವು ಪಾಯಿಂಟ್ ಔಟ್ ಮಾಡ್ತೀರಾ? ನಿಮಗೆ ರಾಜಕೀಯದಲ್ಲಿ ಹೆಣ್ಣು ಮಕ್ಕಳು ಅಷ್ಟು ಕೀಳಾಗಿ ನಿಮ್ಗೆ ನಾವು ಕಾಣುತ್ತೇವ? ಒಂದು ಸರ್ಕಾರದಿಂದ ಸಿಕ್ಕಿದ ಸವಲತ್ತು ಒಂದು ಪಡೆದುಕೊಂಡ ಮಹಿಳೆಗೆ ನೀವು ದಾರಿ ತಪ್ಪುತ್ತಂತ ಹೇಳುವ ಉದ್ದೇಶ ಏನು ಸ್ವಾಮಿ? ನೀವು ಯಾವ ರೀತಿಯ ಒಂದು ಉದ್ದೇಶವನ್ನು ಹಿಡಿದುಕೊಂಡು ಈ ಒಂದು ಚುನಾವಣೆಯಲ್ಲಿ ನೀವು ಮಹಿಳೆಯರನ್ನು ಅವಮಾನಿಸ್ತಾ ಇದ್ದೀರಾ ಅಂತ ನಾವು ಇವತ್ತು ಕೇಳಲಿಕ್ಕೆ ಬಯಸ್ತೇವೆ. ಒಂದು ಮನೆಗೆ ಈ ಗ್ಯಾರಂಟಿ ಯೋಜನೆಗಳಲ್ಲಿ ನಾನು ಹೇಳ್ತೇನೆ 4800 ಮಿನಿಮಮ್ ಬರುತ್ತೆ. ಗೃಹಲಕ್ಷ್ಮಿಯಲ್ಲಿ 2000, ಶಕ್ತಿ ಯೋಜನೆಯಲ್ಲಿ, ಅನ್ನಭಾಗ್ಯದಲ್ಲಿ, ಅದೇ ರೀತಿ ಅವರಿಗೆ ಈ ವಿಧವಾ ವೇತನ ಉಂಟಲ್ಲ ಕೆಲವು ವಿಡೋಸ್ಗೆ, ಅದೆಲ್ಲ ಕೂಡಿಟ್ಟಾಗ 4800 ಬಹಳಷ್ಟು ಮನೆಗಳಿಗೆ ದೊರಕುತ್ತಾ ಉಂಟು. ಇದು ಸರ್ಕಾರದಿಂದ ಸಿಗುವ ಸವಲತ್ತು. ಆ ಒಂದು ದುಡಿದು ಆ ಒಂದು ಸಿಕ್ಕಿದ ಸಂಪಾದನೆಯಿಂದ ಅವರು ಇವತ್ತು ಮನೆ ನಡೆಸ್ತಾ ಇದ್ದಾರೆ. ನೀವು ರೇಂಜ್ ರೋವರ್ ಕಾರಲ್ಲಿ, ನೀವು 5 ಸ್ಟಾರ್ ಹೋಟೆಲ್ ಅಲ್ಲಿ ನಿಂತು ನಿಮಗೆ ಹೊರಗಿನ ಸಂಸಾರ ಇವತ್ತು ಹೆಣ್ಣು ಮಕ್ಕಳು ನಿಮ್ಗೆ ದಾರಿ ತಪ್ಪುವುದು ನಿಮ್ಗೆ ಕಾಣ್ತಾ ಇದೆಯಾ ಅಂತ ನಾವು ಕೇಳಲಿಕ್ಕೆ ಇಚ್ಛಿಸ್ತೇವೆ. ನೀವು ಬನ್ನಿ, ನೀವು ತೆನೆ ಹೊತ್ತ ಮಹಿಳೆಯನ್ನು ಚಿಹ್ನೆ ಹಿಡಿದುಕೊಂಡು ನೀವು ಓಟು ಕೇಳಲಿಕ್ಕೆ ಹೋದವರು ಇವತ್ತು ಯಾವ ರೀತಿಯಲ್ಲಿ ನೀವು ರಾಜಕೀಯ ಮಾಡ್ತಾ ಇದ್ದೀರಾ? ಒಂದು ಜಾತ್ಯತೀತ ನಿಲುವಿನಲ್ಲಿ ನೀವು ನಿಂತವರು ಇವತ್ತು ಆ ಜಾತ್ಯತೀತವನ್ನು ಮುರಿದು ಇವತ್ತು ಬಿಜೆಪಿಯವರೊಟ್ಟಿಗೆ ದೋಸ್ತಿ ಮಾಡಿಕೊಂಡು ಎರಡೆರಡು ಮನೆಯಲ್ಲಿ ನೀವು ಖಾಲಿ ಇಡ್ತಾ ಇದ್ದೀರಾ. ಇನ್ನು ಹೆಣ್ಣು ಮಕ್ಕಳಿಗೆ ನೀವು ಹೇಳ್ತಾ ಇದ್ದೀರಾ ನೀವು ದಾರಿ ತಪ್ಪಿದ್ದೀರಾ ಅಂತ. ಇದನ್ನು ನಾವು ಎಲ್ಲ ಮಹಿಳೆಯರು ಇವತ್ತು ಕಡಖಂಡಿತವಾಗಿ ಖಂಡಿಸ್ತೇವೆ. ಬರೀ ಮಹಿಳಾ ಕಾಂಗ್ರೆಸ್ ಅಲ್ಲ, ಈ ರಾಜ್ಯದ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಯಾರಿಗೆಲ್ಲ ಈ ಫಲಾನುಭವಿಗಳು ಇದ್ದಾರ ಇವರೆಲ್ಲರೂ ಸೇರಿಕೊಂಡು ಇವರಿಗೆ ತಕ್ಕ ಬುದ್ಧಿಯನ್ನು ಕಲಿಸಬೇಕು. ಮುಂದಿನ ದಿನಗಳಲ್ಲಿ ಇವರಿಗೆ ಯಾರು ಕೂಡ ಓಟ್ ಹಾಕಬಾರ್ದಂತ ನಾನು ಎಲ್ಲ ಈ ರಾಜ್ಯದ ಮಹಿಳೆಯರಿಗೆ ನಾನು ಇವತ್ತು ಕರೆ ಕೊಡ್ತಾ ಇದ್ದೇನೆ. ನಿಮ್ಗೆ ಕಾಂಗ್ರೆಸ್ ಸರ್ಕಾರ ಕೊಟ್ಟದಂತ ಒಂದು ಈ ಒಂದು ಗ್ಯಾರಂಟಿಯಿಂದ ನಿಮ್ಗೆ ಹೊಟ್ಟೆಗಿಚ್ಚು. ಯಾಕೆಂದ್ರೆ ನಿಮ್ಗೆ ಮಾಡ್ಲಿಕ್ಕೆ ಆಗಿರ್ಲಿಲ್ಲ. ಯಾರು ಮಾಡಿದ್ದಾರೆ? ಸೆಂಟ್ರಲ್ ಮಾಡಿದ್ದಾರೆ. ಇವತ್ತು ಕೇಂದ್ರ ಸರ್ಕಾರದಿಂದ ಮಹಿಳೆಯರಿಗೆ ಏನಾದ್ರೂ ಸವಲತ್ತು ಸಿಕ್ಕಿದೆಯಾ? ಒಂದು ಸಬಲೀಕರಣದ ಹೆಜ್ಜೆ ಹಾಕುವ ಒಂದು ಮಹಿಳೆಯನ್ನು ಅವರ ಸಬಲೀಕರಣದಿಂದ ಅವರು ಇನ್ನೂ ಸಹ ಅಬಲೆಯಾಗಿ ಇರ್ಲಿ ಅಂತ ಒಂದು ಅವರ ಮನಸ್ಸಲ್ಲಿ ಇದೆ. ಯಾಕೆಂದ್ರೆ ಇವರು ಹೆಣ್ಣು ಮಕ್ಕಳಿಗೆ ಗೌರವ ಕೊಡೋದಿಲ್ಲ, ಇವರು ಹೆಣ್ಣು ಮಕ್ಕಳನ್ನು ಪೂಜಿಸ್ತಾರೆ ಅಂತ ಹೇಳ್ತಾರೆ. ಎಲ್ಲಿ ಪೂಜಿಸ್ತಾರೆ? ಇಂಥ ಹೇಳಿಕೆಗಳಿಂದ ಇವರು ಪೂಜಿಸ್ತಾರ, ಅವರನ್ನು ತಿರಸ್ಕರಿಸ್ತಾರೆ ಅಂತ ನಮ್ಗೆ ಹೇಳಲಿಕ್ಕೆ ನಾನು ಕೇಳಲಿಕ್ಕೆ ಇಚ್ಛಿಸ್ತೇನೆ. ಎರಡು ಮನೆ ಅಂದ್ರೆ ಅವ್ರದ್ದು ಉಂಟಲ್ಲ, ಎರಡು ಕಾಲುಗಳನ್ನು ಆಚೆ ಈಚೆ ಇಟ್ಟಿದ್ದಾರಲ್ಲ, ಎರಡು ಕಡೆ ಎರಡು ಮನೆ ಅಂದ್ರೆ ಅದು ಉದ್ದೇಶ. ನಾವು ಯಾರ ಬಗ್ಗೆ ಕೂಡ ಎನ್ನುವ ವಿಷಯ ಮಾತಾಡುದಿಲ್ಲ, ಅಲ್ಲ ಸಲ್ಲದ ವಿಷಯ. ಇವರು ಎರಡು ಮನೆ, ಇವರ ಪಕ್ಷದ ಎರಡು ಮನೆಯಲ್ಲಿ ಕಾಲಿಟ್ಟು ಇವರು ಬರ್ಲಿ ಸ್ವಾಮಿ, ಇವರಿಗೆ ರೇಂಜ್ ರೋವರ್ ಕಾರ್ ಬೇಕು, ಇವರಿಗೆ 5 star Taj West End hotel ಬೇಕು ನಿಲ್ಲಿಕ್ಕೆ. ಇವರು ಬಡ ಕುಟುಂಬದಲ್ಲಿ ಹೋಗಿ ವಾಸ್ತವ್ಯ ಮಾಡ್ಲಿ, ಅವರ ಕಷ್ಟ ಏನಂತ ಗೊತ್ತಾಗ್ತದೆ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.